Hi friends, welcome to my channel. ಇವತ್ತಿನ ರೆಸಿಪಿ ಹಸಿ ಸಾಂಬಾರು ಮುದ್ದೆ. ಬನ್ನಿ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೋ ನೋಡೋಣ. ಸ್ವಲ್ಪ ಕೊಬ್ಬರಿ ಮತ್ತು ಸ್ವಲ್ಪ ಹುರ್ಗಡ್ಲೆ, ಒಂದು ಸ್ವಲ್ಪ ಒಂದು ಇಂಚಿನಷ್ಟು ಶುಂಠಿ, ಮತ್ತು ಒಂದು ಇಡೀ ಬೆಳ್ಳುಳ್ಳಿ, ಒಂದು 4 ಹಸಿರು ಮೆಣಸಿನ್ಕಾಯಿ, ಒಂದು 4 ಕಾಳು ಮೆಣಸು, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ ಒಂದೊಂದು ಸ್ಪೂನು, ಮತ್ತು ಒಗ್ಗರಣೆ ಕೊಡೋಕ್ಕಂತ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಮೊಸರು ಇಟ್ಕೊಂಡಿದ್ದೀನಿ. ಇವಾಗ ಈ ಸಾಂಬಾರಿಗೆ ನಾವು ಮೆಣಸಿನ್ಕಾಯಿನ ಡೈರೆಕ್ಟ್ ಹಾಕೋ ಹಾಗಿಲ್ಲ ರುಬ್ಬೋಕೆ, ಆಯಿತಾ? ಈ ಥರ ಫ್ರೈ ಮಾಡ್ಕೊಂಡು ಹಾಕಿದ್ರೆ ಅದೇನೋ ಒಂಥರ ಟೇಸ್ಟು ಬೇರೆಯೇ ಇರುತ್ತೆ ಅಂತ ಹೇಳ್ಬೋದು. ಇವಾಗ ನಾನು ಹುರಿದಿಟ್ಕೊಂಡಲ್ಲ ಆ ಮೆಣಸಿನ್ಕಾಯಿನ ನಾನು ರುಬ್ಬೋಕೆ ಜಾರ್ಗಂತ ಹಾಕ್ತಿದ್ದೀನಿ. ಬೇರೆ ಸಾಂಬಾರಿಗೆಲ್ಲ ಜೀರಿಗೆ ಮತ್ತು ಕೊತ್ತಂಬರಿ ಹಾಕೋದು ನೋಡಿದ್ದೀರ, ಬಟ್ ಈ ಹಸಿ ಸಾಂಬಾರಿಗೆ ಕೊತ್ತಂಬರಿ ಹಾಕಲ್ಲ ನಾವು. ಕೊತ್ತಂಬರಿ ಕಾಳನ್ನ ಜೀರಿಗೆ ಮತ್ತು ಸಾಸಿವೆ ಹಾಕ್ತೀವಿ. ಇವಾಗ ಏನಕ್ಕಂದರೆ ಈ ಒಗ್ಗರಣೆ ಕೊಡ್ತಾ ಇರೋದು ನಾನು ಫಸ್ಟೇನೆ ಸಾಂಬಾರಿಗೆ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಫಸ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಕರಿಬೇವಿನ ಸೊಪ್ಪು ಹಾಕಿ ಈರುಳ್ಳಿ ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡು ಇದು ಒಗ್ಗರಣೆ ಎಲ್ಲ ನೀಟಾಗಿ ಬೆಂದಾದ ನಂತರ ಎತ್ತಿಟ್ಕೊತಾ ಇದ್ದೀವಿ. ಇದು ಫುಲ್ ತಣ್ಣಗಾಗಬೇಕು. ಈ ಮಿಕ್ಸಿ ಎಲ್ಲ ಮಾಡೋಷ್ಟರಲ್ಲಿ ಇದು ತಣ್ಣಗಾಗಿರುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಫಸ್ಟೇ ಒಗ್ಗರಣೆ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಇವಾಗ ನೋಡಿ, ಫಸ್ಟ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ದೆ, ಲಾಸ್ಟಲ್ಲಿ ಸ್ವಲ್ಪ ಕೊಬ್ಬರಿ ಹಾಕಿಬಿಟ್ಟು ರುಬ್ತಾಯಿದ್ದೀನಿ. ಇದಕ್ಕೆ ಹಸಿ ಕೊತ್ತಂಬರಿ ಸೊಪ್ಪಿದ್ರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ನಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪು ಇಲ್ಲ ಅನ್ನೋ ಕಾರಣಕ್ಕೆ ನಾನು ಹಾಕಿಲ್ಲ. ನೀವು ಯಾರಾದರೂ ಮಾಡೋರು ಹಸಿ ಕೊತ್ತಂಬರಿ ಸೊಪ್ಪಿದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಆಯಿತಾ? ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀವಿ ನಾವು. ಇವಾಗೆಲ್ಲ ರುಬ್ಬಾಯಿತು. ಮತ್ತು ಈಗ ಮೊಸರು ತೋರಿಸಿದ್ನಲ್ಲ ನಾವಾಗಲೇ ಒಂದು ಪಾತ್ರೆಯಲ್ಲಿ, ಆ ಮೊಸರನ್ನ ಚೆನ್ನಾಗಿ ಬೀಟ್ ಮಾಡ್ಕೊತ ಒಂದು ಗಂಟು ಇಲ್ಲದೆ ಇರೋ ಥರ ಮಾಡ್ಕೋಬೇಕು. ಮತ್ತು ಇವಾಗ ಉಪ್ಪು ಹಾಕ್ತಾಯಿದ್ದೀನಿ ನಾನು ಸಾಂಬಾರಿಗೆ. ಇವಾಗ ಮೊಸರು ಹಾಕ್ತಾಯಿದ್ದೀನಿ. ಆವಾಗಲೇ ನೋಡಿದ್ರಲ್ಲ ನೀವು, ನಾವು ಬೀಟ್ ಮಾಡ್ಕೊಂಡಿದ್ದ ಆ ಮೊಸರು. ಅಂದರೆ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ, ಸ್ವಲ್ಪ ತುಂಬ ತೆಳ್ಳಗೂ ಇರಬಾರ್ದು, ಸ್ವಲ್ಪ ತುಂಬ ದಪ್ಪನೂ ಇರಬಾರ್ದು. ಅದನ್ನು ನೋಡಿ ನಾವು ಮೊಸರನ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಈ ಸಾಂಬಾರು. ಬೇಸಿಗೆಗಂತೂ ಒಳ್ಳೆ ಸಾಂಬಾರು ಅಂತಲೇ ಹೇಳ್ಬೋದು. ಇದರಲ್ಲಿ ಕಾಳುಮೆಣಸು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಇರೋದ್ರಿಂದ ಒಳ್ಳೆ ಫ್ಲೇವರ್ಫುಲ್ಲಾಗೂ ಇರುತ್ತೆ ಮತ್ತು ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಮತ್ತು ತರಕಾರಿ ಏನಿಲ್ಲಪ್ಪ ಮನೇಲಿ, ಏನಪ್ಪ ಮಾಡೋದು ಅಂದರೆ ದಿಢೀರ್ನೆ ಮಾಡ್ಕೋಬಹುದಾದಂಥ ಸಾಂಬಾರು ಅಂತಲೇ ಹೇಳ್ಬೋದು ಇದನ್ನ. ನೋಡಿ ಎಷ್ಟು ಬೇಗ ಒಂದು 5-10 ನಿಮಿಷದಲ್ಲೇ ಆಗಿಬಿಡುತ್ತೆ ನೋಡಿ, ಸಾಂಬಾರು ರೆಡಿ ಆಯಿತು. ಎಷ್ಟು ಚೆಂದ ಕಾಣುತ್ತಲ್ಲ, ಟೇಸ್ಟ್ ಅಂತೂ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಈ ಸಾಂಬಾರಿಗೆ ಕಾಂಬಿನೇಷನ್ ಆಗಿ ನಾವು ಜೋಳದ ಮುದ್ದೆ ಮಾಡ್ತಾಯಿದ್ದೀವಿ. ಜೋಳದ ಮುದ್ದೆ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಒಂದು ಪಾತ್ರೆಯಲ್ಲಿ ಒಂದು ಚಮ್ನಷ್ಟು ನೀರು ಹಾಕ್ಕೊಂಡಿದ್ದೀವಿ. ಆ ನೀರನ್ನ ಕಾಯೋಕ್ಕೆ ಪಾತ್ರೆನ ಒಲೆ ಮೇಲೆ ಇಟ್ಟಿದ್ದೀವಿ. ಅದಾದ ನಂತರ ಇನ್ನೊಂದು ಸಣ್ಣ ಪಾತ್ರೆಯಲ್ಲಿ ಒಂದೆರಡು ಚಮಚದಷ್ಟು ಹಿಟ್ಟನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಚೆನ್ನಾಗಿ ಕೈಯಲ್ಲಿ ಕೈ ಆಡ್ತಾಯಿದ್ದೀವಿ. ಯಾಕಂದರೆ ಇದು ಒಂದು ಗಂಟಿರಬಾರ್ದು. ಗಂಟಿಲ್ಲದೆ ಕೈ ಆಡೋದ್ರಿಂದ ಈ ಚಮಚದಲ್ಲಿ ಅಂದರೆ ಗಂಟೆಲ್ಲ ಉಳಿದ್ಬಿಡುತ್ತೆ, ಅಷ್ಟು ಚೆನ್ನಾಗಾಗಲ್ಲ. ಸೊ ಕೈಯಲ್ಲಿ ಈ ಥರ ಒಂದು ಗಂಟಿಲ್ಲದೆ ಇರೋ ಥರ ನೀಟಾಗಿ ಕಲಿಸ್ಕೊಂಬಿಟ್ಟು ಅದಾದ ನಂತರ ಅದು ಒಲೆ ಮೇಲೆ ಪಾತ್ರೆ ಇಟ್ಟಿದ್ವಲ್ಲ ನೀರು ಹಾಕಿ, ಆ ನೀರು ಈ ಥರ ಕುದಿಬೇಕು. ಈ ಥರ ಕುದಿಯೋವಾಗ ಈ ಹಿಟ್ಟನ್ನ ನಾವು ಹಾಕಿ ಕೈ ಆಡ್ತೀವಿ. ಒಂದೊಂದು ಕಡೆ ಒಂದೊಂದು ಥರ ಮುದ್ದೆ ಮಾಡ್ತಾರೆ. ನಮ್ಮ ಕಡೆ ಈ ಥರ ಮುದ್ದೆ ಮಾಡ್ತೀವಿ ನಾವು. ಫಸ್ಟ್ ಈ ಥರ ಪಾತ್ರೆಯಲ್ಲಿ ಈ ಥರ ಹಿಟ್ಟು ಕಲಿಸ್ಕೊಂಡು ಹಿಂಗೆ ನೀರೆಲ್ಲ ಇಟ್ಟು ಈ ಥರ ಕಲಿಸ್ತೀವಿ. ಈ ಥರ ಕೈ ಆಡ್ಕೊಂಡಿರಬೇಕು. ಬಿಟ್ವಿ ಅಂದ ತಕ್ಷಣ ಏನಾಗ್ಬಿಡುತ್ತೆ, ಅದು ಗಂಟು ಗಂಟು ಆಗಿಬಿಡುತ್ತೆ. ಈ ಥರ ಚೆನ್ನಾಗಿ ಕೈ ಆಡಿ ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡ್ತೀವಿ. ನೋಡಿ, ಈ ಥರ ಕುದಿ ಬರುತ್ತಲ್ಲ, ಒಂದು 5 ನಿಮಿಷ 6 ನಿಮಿಷ ಬಿಟ್ವಿ ಅಂದ ತಕ್ಷಣ ಈ ಥರ ಚೆನ್ನಾಗಿ ಕುದಿ ಬರುತ್ತೆ. ಇದು ಚೆನ್ನಾಗಿ ಕುದ್ರೇ ಅದು ಬೆಂದಿದೆ ಅಂತ ಈ ಮುದ್ದೆ ಹಿಟ್ಟು. ಇದು ನೀಟಾಗಿ ಕುದಿಯುವಾಗ ನಾವೇನು ಮಾಡ್ತೀವಿ, ಈ ಥರ ಹಿಟ್ಟು ಹಾಕ್ಕೊತೀವಿ ಮೇಲೆ. ಈ ಥರ ಹಸಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಒಂದು ಗಂಟಿಲ್ಲದೆ ಇರೋ ಥರ ನೀಟಾಗಿ ಈ ಥರ ಕೈ ಆಡ್ಕೊತ ಕೈ ಆಡ್ಕೊತ ಇರ್ತೀವಿ. ನಾವು ಏನಾರ ಕೈ ಆಡೋದು ಬಿಟ್ಬಿಟ್ವಿ ಅಂದ ತಕ್ಷಣ ಆ ಹಸಿ ಕುದಿಯೋ ಇದಕ್ಕೆ ಈ ಒಣ ಹಿಟ್ಟು ಹಾಕಿದ ತಕ್ಷಣ ಏನಾಗ್ಬಿಡುತ್ತೆ, ಅದು ಗಂಟು ಗಂಟು ಆಗಿಬಿಡುತ್ತೆ. ಈ ಥರ ಚೆನ್ನಾಗಿ ಸ್ವಲ್ಪನೂ ಬಿಡ್ದಿರ ಈ ಥರ ಕೈಯಾಡ್ತಾನೇ ಇರಬೇಕು. ಸ್ಪೀಡಾಗಿ ಕೈಯಾಡ್ತಾ ಕೈಯಾಡ್ತಾ ಇದ್ದರೆ ಒಳ್ಳೆಯ ಜೋಳದ ಮುದ್ದೆ ರೆಡಿಯಾಗೋ ಸಮಯ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಮಾಡಬೇಕು ಈ ಥರ. ಈ ಥರ ಮಾಡ್ತಾಯಿದ್ದರೆ ಆ ಮುದ್ದೆ ರೆಡಿಯಾದರೆ ಆ ಹಸಿ ಸಾಂಬಾರಿಗೂ ಈ ಮುದ್ದೆಗೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ಗ್ರಾಮೀಣ ಭಾಗದ ಅಡುಗೆ ಅಂದರೆ ತಪ್ಪಾಗಲ್ಲ ಅಂತಲೇ ಹೇಳ್ಬೋದು. ನಮ್ಮೂರಲ್ಲಂತೂ ನಮ್ಮ ಮನೆಗೆ ಸಡನ್ಲಿ ಏನು ತರಕಾರಿ ಇಲ್ಲ, ಏನಾರು ಮಾಡಬೇಕಪ್ಪ, ಅದು ಬೇಸಿಗೆ ಟೈಮಲ್ಲಿ ಅಂದರೆ ಈ ಹಸಿ ಸಾಂಬಾರಂತೂ ಅವಾಗವಾಗ ಮಾಡ್ತಾನೆ ಇರ್ತೀವಿ. ನೋಡಿ, ಲಾಸ್ಟಲ್ಲಿ ಈ ಥರ ನೋಡ್ಕೋಬೇಕು ಬೆಂದಿದೆಯಾ ಇಲ್ಲ ಅಂತ. ಅದು ನೀರು ಹಚ್ಕೊಂಡು ನಾವು ಹಿಂಗೆ ಮುಟ್ಟಿದ್ವಿ ಅಂದರೆ ಆ ಹಿಟ್ಟು ನಮ್ಮ ಕೈಗೆ ಹತ್ತಬಾರ್ದು. ಹತ್ತಿಲ್ಲ ಅಂದರೆ ಅದು ನೀಟಾಗಿ ಬೆಂದಿದೆ ಅಂತ. ಅವಾಗ ಏನಾರು ಅದು ಕೈಗೆ ಅಂಟ್ತು ಅಂದರೆ ಅದು ಬೆಂದಿಲ್ಲ ಅಂತ ಅರ್ಥ ಆಗುತ್ತೆ. ಸೊ ಬೆಂದಿಲ್ಲ ಅಂದರೆ ಅದು ತಿನ್ನೋಕ್ಕೂ ರುಚಿನೂ ಅನಿಸಲ್ಲ ಮತ್ತು ಆರೋಗ್ಯಕ್ಕೂ ಒಳ್ಳೆಯದಲ್ಲ ಅಲ್ವಾ. ಸೊ ಬೆಂದಿದೆಯಲ್ಲ ಅಂತ ನೀಟಾಗಿ ನೋಡ್ಕೋಬೇಕು. ಇವಾಗ ಪರ್ಫೆಕ್ಟಾಗಿ ಬೆಂದಿದೆ. ಇವಾಗ ಏನು ಮಾಡೋದಂದರೆ ನಾವು ಮುದ್ದೆ ತಟ್ಟೋಕ್ಕೆ ರೆಡಿ ಆಗಿದ್ವಿ ಅಂತಲೇ ಹೇಳ್ಬೋದು. ಇವಾಗ ನಮ್ಮ ಕಡೆ ಎಲ್ಲ ಮುದ್ದೆ ತಟ್ಟೋಕ್ಕೆ ನಾವು ಇದನ್ನು ಕೈ ಬಟ್ಲು ಅಂತ ಕರಿತೀವಿ. ಈ ಮರದ್ರಲ್ಲೇ ಮಾಡಿಸಿಟ್ಕೊಂಡಿರ್ತೀವಿ, ಇದರಲ್ಲೇ ತಟ್ಟೋದು ನಾವು. ಇವಾಗ ಮುದ್ದೆ ತಟ್ಟೆಗೆ ಹಾಕ್ಕೊಂಡು ಇವಾಗ ಏನಿದ್ರು ಸಾಂಬಾರು ರೆಡಿ, ಮುದ್ದೆನೂ ರೆಡಿ. ಇದಕ್ಕೆ ಕಾಂಬಿನೇಷನ್ ಆಗಿ ಮಜ್ಜಿಗೆ ಮೆಣಸಿನ್ಕಾಯಿ ಮತ್ತು ಹಪ್ಪಳ ಇಟ್ಕೊಂಡು ಊಟ ಮಾಡೋದೆ. ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.